ಇನ್ನೊಂದು ಕಡೆಯಲ್ಲಿ ಕಾಂಗ್ರೆಸ್ ಪಕ್ಷದ ಬಲಾಬಲವನ್ನು ನೋಡಿದ್ರಿ, ಹಾಗೇನೆ ಬಿಜೆಪಿಯ ಬಲಾಬಲ ಹೆಂಗಿದೆ, ಬಿಜೆಪಿಯವರು ಈ ಬಾರಿ ಅಲ್ಲಿ ಗೆದ್ರೆ, ಆ ಕ್ಷೇತ್ರದಲ್ಲಿ ಗೆಲುವನ್ನ ಸಾಧಿಸಿದ್ರೆ ಏನೆಲ್ಲ ಕಾರಣ ಇರಬಹುದು, ಬಿಜೆಪಿಯ ಪ್ಲಸ್ ಅಂಡ್ ಮೈನಸ್ಗಳ ಬಗ್ಗೆ ಗಮನಿಸ್ತಾ ಹೋಗೋದಾದ್ರೆ ಕ್ಷೇತ್ರದಲ್ಲಿ ಪ್ರಸಿದ್ಧಿಯಾಗಿರುವಂತ ಯುವ ಸಂಸದರಿದ್ದಾರೆ, ಒಕ್ಕಲಿಗ ಸಮುದಾಯದ ಬೆಂಬಲ ಕೂಡ ಇದೆ. ಸರ್ ಕೂಡ ಆಗ್ಲೂ ಹೇಳ್ತಾ ಇದ್ರು ಒಕ್ಕಲಿಗ ಸಮುದಾಯದ ಬೆಂಬಲ ಸಿಗ್ತಾ ಇದೆ ಅಂತೇಳಿ. ಮೋದಿ ದೇವೇಗೌಡರ ಪ್ರಭಾವಳಿ, ಹಿರಿಯ ನಾಯಕರ ಮುಖ ನೋಡಿಕೊಂಡು ವೋಟ್ ಹಾಕ್ತಾರಾ ಅಂತೇಳಿ. ಕಳೆದ ಬಾರಿ ಬಿಜೆಪಿಗೆ ಹೆಚ್ಚು ಮತ ಬಂದಿತ್ತು. ವೋಟಿಂಗ್ ಪರ್ಸೆಂಟೇಜ್ ಅನ್ನ ಕೂಡ ಗಮನಿಸಿದ್ರೆ ನಿಮ್ಗೆ ಅರ್ಥ ಆಗುತ್ತೆ. ಹಾಗೇನೆ ಇನ್ನು ಬಿಜೆಪಿ ಪಕ್ಷದ ಪ್ಲಸ್ ಪಾಯಿಂಟ್ಗಳನ್ನ ನೋಡಿದ್ರಿ, ಬಿಜೆಪಿಯ ಮೈನಸ್ ಪಾಯಿಂಟ್ಗಳು ಏನು ಅದನ್ನು ಕೂಡ ಕ್ಲಿಯರ್ ಆಗಿ ನೋಡ್ತಾ ಹೋಗೋದಾದ್ರೆ ಪಕ್ಷದೊಳಗೆ ಖಂಡಿತವಾಗ್ಲೂ ವೈಮನಸ್ಸು ಇವೆ, ಒಂದಷ್ಟು ನಾಯಕರು ಕಚ್ಚಾಡ್ಕೊಳ್ತಾ ಇದ್ದಾರೆ, ಸ್ಥಳೀಯ ನಾಯಕರ ಅಸಮಾಧಾನ ಇದೆ. ತೇಜಸ್ವಿನಿ ಅನಂತಕುಮಾರ್ ಕುಟುಂಬದವರನ್ನ ಕಡೆಗಣಿಸಿದ್ದಾರೆ ಎನ್ನುವಂತ ಆರೋಪ, ಅವರನ್ನ ಬಿಜೆಪಿ ಪಕ್ಷ ಸರಿಯಾಗಿ ನೋಡ್ಕೊಂಡಿಲ್ಲ. ಅನಂತಕುಮಾರ್ ಹೆಗಡೆ ಪಕ್ಷಕ್ಕಾಗಿ ಸಾಕಷ್ಟು ದುಡಿದವರು, ಅನಂತಕುಮಾರ್ ಅವರು ಪಕ್ಷಕ್ಕಾಗಿ ಸಾಕಷ್ಟು ದುಡಿದವರು, ದಕ್ಷಿಣ ಭಾರತದಲ್ಲಿ ಸಂಚಾರ ಮಾಡಿ ಪಕ್ಷವನ್ನ ಕಟ್ಟಿದವರು, ಆದ್ರೂ ಕೂಡ ಅವರನ್ನ ಕಡೆಗಣಿಸಲಾಯಿತು ಎನ್ನುವಂಥದ್ದಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.